ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 5ನೇ ತರಗತಿಯ ಪೂರಕ ಪಾಠದಲ್ಲಿ ಒಂದಾಗಿರುವಂಥ ನನ್ನ ರಟ್ಟೆಯ ಬಲ ಇದೊಂದು ಪದ್ಯ ಆಗಿದೆ ಮಕ್ಕಳ. ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕವಿ ಪರಿಚಯನ ಮಾಡ್ಕೊಳ್ಳೋಣ ಮಕ್ಕಳ. ಕವಿ ಡಾಕ್ಟರ್ ಬುದ್ದಣ್ಣ ಹಿಂಗಮಿರೆ. ಜನನ 1933, ಬೆಳಗಾವಿ ಜಿಲ್ಲೆಯ ರಾಜಾಪುರದ ಆರಗ. ವೃತ್ತಿ ಅಧ್ಯಾಪಕರಾಗಿ ರಷ್ಯನ್ ಭಾಷೆಯ ಸಂದರ್ಶಕ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಕೃತಿಗಳು ಉದಯರಾಗ, ಗುಬ್ಬಿಯ ಹಾಡು, ಹುಲ್ಲುಗೆಜ್ಜೆ, ಶಬ್ದರಕ್ತ ಮತ್ತು ಮಾಂಸ, ಹದ್ದುಗಳ ಹಾಡು. ಓಕೆ, ಪ್ರಶಸ್ತಿಗಳು ನೋಡಿ. ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಗೌರವ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿಗಳು ಇವರಿಗೆ ದೊರೆತಿವೆ ಮಕ್ಕಳ. ಓಕೆ, ನೆಕ್ಸ್ಟ್ ಅಭ್ಯಾಸಗಳಲ್ಲಿ ಏನಿದೆ ನೋಡಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ರೈತನ ಹಂಬಲ ಯಾವುದು? ಉತ್ತರ, ರೈತನ ಹಂಬಲ ದುಡಿಯುವುದು. ಎರಡನೇ ಪ್ರಶ್ನೆ, ರೈತನ ನಿರಂತರ ಛಲ ಯಾವುದು? ಉತ್ತರ, ದುಡಿಯುವುದೊಂದೇ ರೈತನ ನಿರಂತರ ಛಲವಾಗಿದೆ. ಓಕೆ, ಮೂರನೇ ಪ್ರಶ್ನೆ ನೋಡಿ. ರೈತನು ಯಾವುದಕ್ಕೆ ತಕ್ಕ ಫಲ ನೀಡಲೆಂದು ಆಶಿಸುತ್ತಾನೆ? ಉತ್ತರ, ರೈತನು ತನ್ನ ಪ್ರಾಮಾಣಿಕ ದುಡಿಮೆಗೆ ತಕ್ಕ ಫಲ ನೀಡಲೆಂದು ಆಶಿಸುತ್ತಾನೆ. ನಾಡನೆಲ ಏನಾಗಲೆಂದು ರೈತ ಹಂಬಲಿಸುತ್ತಾನೆ? ಉತ್ತರ, ನಾಡನೆಲ ಹಿರಿದಾಗಲೆಂದು ರೈತ ಹಂಬಲಿಸುತ್ತಾನೆ. ಮುಂದಿನ ಪ್ರಶ್ನೆ ನೋಡಿ. ರೈತನು ಯಾವುದು ಸಿರಿಯಾಗಲಿ ಎನ್ನುತ್ತಾನೆ? ಉತ್ತರ, ರೈತನು ನಾಡಿನ ಮಣ್ಣಿನ ಕಣ ಕಣವು ಸಿರಿಯಾಗಲಿ ಎಂದು ಹಾರೈಸುತ್ತಾನೆ. ಮಕ್ಕಳ, ಇವತ್ತು ನನ್ನ ರಟ್ಟೆಯ ಬಲ ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನ, ಕವಿ ಪರಿಚಯಗಳನ್ನು ನೋಡಿದ್ದೀವಿ. ಇಷ್ಟಲ್ಲದೆ ನಮ್ಮ ಚಾನಲಲ್ಲಿ ಸಾಕಷ್ಟು ವಿಡಿಯೋಗಳು ಈಗಾಗಲೇ ಅಪ್ಲೋಡ್ ಆಗಿದೆ ಮಕ್ಕಳ. ನಿಮಗೆ ಪ್ಲೇಲಿಸ್ಟ್ಗೆ ಹೋದರೆ ನಮ್ಮ ವಿಡಿಯೋಗಳು ಎಲ್ಲವೂ ಸಹ ನಿಮಗೆ ಸಿಗುತ್ತೆ. ಯಾವ ತರಗತಿ ಯಾವ ಪಾಠ ಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡಿಕೊಂಡು ನೋಡ್ಬೋದು ಮಕ್ಕಳ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ. Thank you for watching. Bye bye.